ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಿರುವ ಮಾಹಿತಿ ಯಾವುದಪ್ಪ ಅಂದರೆ ಮತ್ತೊಂದು ಕ್ಯಾಟಗರಿಯ mutual fund ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಅದು ಯಾವುದಪ್ಪ ಇನ್ನೊಂದು ಟೈಪ್ನ mutual fund ಅನ್ನೋದಾದರೆ ಅದು overnight mutual fund. So overnight mutual ಫಂಡಲ್ಲಿ ಏನಪ್ಪ ಅಂದರೆ ಅತ್ಯಂತ ಅಲ್ಪಾವಧಿಗೆ ನಾವು ಹೂಡಿಕೆ ಮಾಡಬೇಕು, ಹೂಡಿಕೆಗೆ ಸುರಕ್ಷತೆಯೂ ಬೇಕು, ಹಾಗೆ ಉಳಿತಾಯ ಖಾತೆಯ ಬಡ್ಡಿ ದರಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಗಳಿಕೆನೂ ಬೇಕು ಅನ್ನೋರಿಗೆ ಇದು ಉತ್ತಮವಾದ ಆಯ್ಕೆ overnight mutual fund ಅಂತ ಹೇಳ್ಬೋದು friends. So overnight mutual fund ಅಂದರೆ ಏನು, overnight mutual fund ಹೇಗೆ ಕೆಲಸ ಮಾಡುತ್ತೆ ಮತ್ತು ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದು ಹೇಗೆ ಮತ್ತು ತೆರಿಗೆ ನಿಯಮಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು. ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ subscribe ಆಗಿಲ್ಲ ಅಂದರೆ ಈಗಲೇ subscribe ಆಗಿ ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಏನಿದು overnight mutual fund ಅನ್ನೋದಾದರೆ ಇದು ಡೆಟ್ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ಫಂಡ್ಗಳಲ್ಲಿ overnight mutual fund ಕೂಡ ಒಂದು. ಸೊ ಒಂದು ವಾರ ಅಥವಾ ಅದಕ್ಕಿಂತ ಕಡಿಮೆ ಅವಧಿಗೆ ನಾವು ಹೂಡಿಕೆ ಮಾಡಬೇಕು ಅನ್ನೋರಿಗೆ ಈ overnight mutual fund best ಅಂತ ಹೇಳ್ಬೋದು. ಸೊ ಇಲ್ಲಿ ಜನರ ಹೂಡಿಕೆ ಹಣವನ್ನು mutual fund ಕಂಪನಿಗಳು ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ದಿನದ ಅವಧಿಗೆ ಸಾಲದ ರೂಪದಲ್ಲಿ ಕೊಡುತ್ತಾರೆ. ಸೊ ಹಾಗಾಗಿ ಸಾಲ ಕೊಡುವಾಗ ಇಲ್ಲಿ ಸೂಕ್ತವಾದ ಭದ್ರತೆ ಅಂದರೆ ಕೊಲೆಟ್ರಲ್ ಕೂಡ ಪಡೆದುಕೊಳ್ತಾರೆ. ಹಾಗಾಗಿ ಇಲ್ಲಿ ಅತ್ಯಂತ ಸುರಕ್ಷಿತವಾಗಿರುತ್ತೆ, ಹಾಗೆ ಹೂಡಿಕೆದಾರರಿಗೆ ಯಾವುದೇ ತರಹದ ಆತಂಕ ಎದುರಿಸುವ ಅಗತ್ಯ ಇರೋದು. ಹಾಗಾಗಿ ಇಲ್ಲಿ ಹೆಚ್ಚು ರಿಸ್ಕು ಇಲ್ಲ, ಹಾಗೆ ಹೆಚ್ಚು ಲಾಭನೂ ಕೂಡ ಸಿಗೋದಿಲ್ಲ ಇಲ್ಲಿ ನಿಮಗೆ. ಅಂದರೆ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳು ಆ ದಿನದ ಏನು ನಿರ್ದಿಷ್ಟ ದಿನದ ಸಾಲ ಕೊಡೋದು ಅಥವಾ ತಗೊಳ್ಳೋದ್ರ ಮೇಲೆ ಬಡ್ಡಿ ದರ ಅವಲಂಬಿತವಾಗಿದೆ. ಹಾಗಾಗಿ ಇಲ್ಲಿ ಬಡ್ಡಿ ದರ ಕಡಿಮೆಯಾಗಿ ಅರ್ಥವ್ಯವಸ್ಥೆಯಲ್ಲಿ ಅಂದರೆ ಎಕನಾಮಿಯಲ್ಲಿ ನಗದು ಹರಿವು ಹೆಚ್ಚಾಗಿ ಇದ್ದಾಗ, ಅಂದರೆ ಎಕನಾಮಿಕಲಿ ಏನು ಕ್ಯಾಶ್ ಫ್ಲೋ ಕಡಿಮೆ ಇದ್ದಾಗ ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ನ ಹೂಡಿಕೆ ಮೇಲಿನ ಗಳಿಕೆ ಏನಿರುತ್ತೆ ಅದು ಕಡಿಮೆ ಕೂಡ ಆಗಿರುತ್ತೆ. ಅಥವಾ ಬಡ್ಡಿ ದರ ಏರುಮುಖದಲ್ಲಿದ್ದಾಗ, ಹಾಗೆ ಏನಾದರೂ ಬಡ್ಡಿ ಜಾಸ್ತಿ ಇದ್ದಾಗ, ಕ್ಯಾಶ್ ಫ್ಲೋ ಏನಾದರೂ ಕಡಿಮೆ ಇದ್ದಾಗ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಗಳಿಕೆ ಹೆಚ್ಚಿಗೆ ಇರುತ್ತದೆ. ಹಾಗಾಗಿ ಸಾಮಾನ್ಯವಾಗಿ ಇಲ್ಲಿ ಬ್ಯಾಂಕ್ಗಳು, ಇನ್ಶೂರೆನ್ಸ್ ಕಂಪನಿಗಳು, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು, ಹಾಗೆ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಈ ರೀತಿಯ ಓವರ್ನೈಟ್ ಫಂಡ್ಗಳಲ್ಲಿ ಸಾಲ ಪಡೆದುಕೊಳ್ತಾರೆ. ಹಾಗಾಗಿ ಷೇರುಪೇಟೆ ನಿಯಂತ್ರಣ ಮಂಡಳಿ ಏನಿದೆ, ಸೆಬಿ ನಿಯಮದ ಪ್ರಕಾರ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳ ನಿರ್ವಾಹಕರು ಏನಿರ್ತಾರೆ ಅವರಿಗೆ ಒಂದೇ ದಿನಕ್ಕೆ ಮೆಚುರಿಟಿಗೆ ಬರುವ ನಗದೀಕರಣಕ್ಕೆ ಸುಲಭವಾಗಿ ಅವಕಾಶವಿರುವ ಡೆಟ್ ಹೂಡಿಕೆಗಳಲ್ಲಿ ಮಾತ್ರ ಹಣವನ್ನು ಹೂಡಿಕೆ ಮಾಡಬೇಕು ಅಂತಲೂ ಇಲ್ಲಿ ರೂಲ್ಸ್ ಇದೆ. ಹಾಗಾಗಿ ಹೆಚ್ಚು ರಿಸ್ಕ್ ಇರುವ ಕಡೆಗಳಲ್ಲಿ ಈ ಫಂಡ್ಗಳನ್ನು ಹೂಡಿಕೆ ಮಾಡುವಂತಿಲ್ಲ ಅಂತಲೂ ಸೆಬಿ ಈ ಓವರ್ನೈಟ್ ಫಂಡ್ಗಳಿಗೆ ರೂಲ್ಸ್ಗಳನ್ನು ಹೊರಡಿಸಿದ್ದಾರೆ. ಸೊ ಇಲ್ಲಿ ನಗದೀಕರಣನೂ ಸುಲಭವಾಗಿರುತ್ತೆ, ಹಾಗೆ ಉಳಿತಾಯ ಖಾತೆಗಿಂತ ಜಾಸ್ತಿ ಲಾಭನೂ ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಿಮಗೆ ಏನಾದರೂ ಅಗತ್ಯವೆನಿಸಿದಾಗ ನಿಮ್ಮ ಹಣವನ್ನು ವಾಪಸ್ ಕೂಡ ಪಡೆದುಕೊಳ್ಬೋದು ಫ್ರೆಂಡ್ಸ್. ಈ ನೀವೇನಾದರೂ ಇಂದು ಹೂಡಿಕೆ ಮಾಡಿ ನಾಳೆ ಹಣ ವಾಪಸ್ ಪಡೆಯಲು ಕೂಡ ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ನಿಮಗೆ ಅವಕಾಶ ಇರುತ್ತೆ. ಅಷ್ಟೇ ಅಲ್ಲ, ನಿಮಗೆ ಹಣ ವಾಪಸ್ ಪಡೆಯಲು mutual fund ಕಂಪನಿಗೆ ಯಾವುದೇ ಥರದ ದಂಡವನ್ನು ಕೂಡ ನೀವು ಕಟ್ಟಬೇಕಾಗಿಲ್ಲ. ಇನ್ನು ಸಾಮಾನ್ಯವಾಗಿ ಉಳಿತಾಯ ಖಾತೆಯ ಬಡ್ಡಿ ದರ 3%ರಷ್ಟಿರುತ್ತೆ.
ಅದಕ್ಕಿಂತ ಹೆಚ್ಚಿನ ಗಳಿಕೆಯನ್ನು ತಂದು ಕೊಡುವ ಶಕ್ತಿ ಕೂಡ ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳಿಗೆ ಇರುತ್ತೆ. ಒಂದು ವೇಳೆ ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳು ಕಳೆದ ಒಂದು ವರ್ಷದಿಂದ ಎಷ್ಟು ಲಾಭ ತಂದುಕೊಟ್ಟಿದೆ ಅಂತ ನೋಡೋದಾದರೆ 6.51% ಲಾಭಾಂಶವನ್ನು ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳು ಒಂದು ವರ್ಷದಲ್ಲಿ ತಂದುಕೊಟ್ಟಿದೆ. ಹಾಗೆ 3 ವರ್ಷ ಅಥವಾ 5 ವರ್ಷದ ಅವಧಿಗೆ ನಾವು ವಾರ್ಷಿಕ ಸರಾಸರಿ ಗಳಿಕೆಯನ್ನು ಕ್ರಮವಾಗಿ ನೋಡೋದಾದರೆ 4.58% ಹಾಗೆ 4.69% ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳು ಲಾಭ ತಂದುಕೊಟ್ಟಿದೆ ಅಂತ ಹೇಳ್ಬೋದು ನಮಗೆ ಲಾಸ್ಟ್ ಹಿಸ್ಟ್ರಿಯನ್ನು ತೆಗೆದು ನೋಡಿದರೆ. ಸೊ ಓವರ್ನೈಟ್ ಮ್ಯೂಚುವಲ್ ಫಂಡಿನ ತೆರಿಗೆ ಬಗ್ಗೆ ನೋಡೋದಾದರೆ ಏನಪ್ಪ ಅಂದರೆ, ಓವರ್ನೈಟ್ ಮ್ಯೂಚುವಲ್ ಫಂಡ್ನಲ್ಲಿ 3 ವರ್ಷಗಳಿಗಿಂತ ಕಡಿಮೆ ಅವಧಿಗೆ ಹೂಡಿಕೆ ಮಾಡಿ ಆ ವ್ಯಕ್ತಿ ಏನಾದರೂ ಆದಾಯ ತೆರಿಗೆ ಸ್ಲ್ಯಾಬ್ಗೆ ಅನುಗುಣವಾಗಿ ಆ ತೆರಿಗೆಯನ್ನು ಕಟ್ಟಬೇಕಾಗುತ್ತೆ. ಒಂದು ವೇಳೆ 3 ವರ್ಷಗಳಿಗಿಂತ ಹೆಚ್ಚಿಗೆ ಅವಧಿಯ ಹೂಡಿಕೆ ಮಾಡಿದರೆ ಅದನ್ನು ಏನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕರೀತಾರೆ, ಅಂದರೆ ದೀರ್ಘಾವಧಿಯ ಬಂಡವಾಳ ತೆರಿಗೆ ಅಂತ. ಸೊ ಅದರ ಪ್ರಕಾರ ನೀವು ಗಣನೆಗೆ ತೆಗೆದುಕೊಂಡ್ರೆ ಶೇಕಡ ಏನು ಇರುತ್ತೆ 28% ತೆರಿಗೆಯನ್ನು ಕಟ್ಟಬೇಕಾಗುತ್ತೆ. ಸೊ ಇದು ಓವರ್ನೈಟ್ ಮ್ಯೂಚುವಲ್ ಫಂಡಿನ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಮಾಹಿತಿ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರ್ತಕ್ಕಂಥದ್ದು ಈ ಓವರ್ನೈಟ್ ಮ್ಯೂಚುವಲ್ ಫಂಡಲ್ಲಿದೆ. ಸೊ ಹಾಗಾಗಿ ನಿಮಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನೀವು ಇಂದು ಇಟ್ಟು ನಾಳೆ ತಗೊಳ್ಬೋದು ಅಥವಾ ಒಂದು ವಾರ ಬಿಟ್ಟು ತಗೊಳ್ಬೇಕು ಅಂತ ಇದ್ದರೆ ನೀವು ಈ ಓವರ್ನೈಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ಹೂಡಿಕೆ ಮಾಡ್ಬೋದು. ಹಾಗೆ ಅದಕ್ಕೆ ತಕ್ಕಾದ ನೀವು ರಿಟರ್ನ್ಸನ್ನು ಪಡೆದುಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಓವರ್ನೈಟ್ mutual fund ಬಗ್ಗೆ ನಿಮಗೆ ಅರ್ಥವಾಗಿದೆ ಅಂದ್ಕೊಳ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು Like ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.